ಸರ್, ಯಾರು ಮುಂದೆ ಹೋಗ್ಬೇಡಿ ಸರ್, ಹಂಗೆ ಹಿಂದೆನೆ ಅಲ್ಲಿದ್ದೇನೆ ಹಾಕಿ ಸರ್.
ನೀವು ಹೇಳಿ ಅಗಲ ಮಾಡಿ ಅಂತ ಹೇಳಿ.
ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗಿ
ಅದು ಬೇರೆ ಕೊಟ್ಬಿಡಿ, ಅದು ಅಲ್ಲಿ ಹಿಂದೆ ಹಿಂದೆ ಕೊಡ್ತಾರೆ.
ಸರ್, ಮುಂದೆ ಹೋಗ್ಬೇಡಿ, ಹಿಂದಕ್ಕೆ ಹೋಗಿ ಇನ್ನೂ ಸ್ವಲ್ಪ. ಮೇಡಮ್, ಗೀತಾ ಮ್ಯಾಮ್
ಸ್ವಲ್ಪ ಅಗಲ ನಿಂತ್ಕೊಳ್ಳಿ, ಫೋಟೋ ಬರ್ಬೇಕಾ ಬೇಡವಾ ನಿಮ್ದು?
ಸರ್, ಎಲ್ಲ ನಿಂತ್ಕೊ
ಹೂವು ತೆಗಿ ಒಂಚೂರು ಶಿವಾನಂದ್.
ಬೇಡ, ಹಿಂದಕ್ಕೆ. ಓಕೆ.
ಎಲ್ರಿಗೂ ನಮಸ್ಕಾರ. ಇವತ್ತೇನು ಪ್ರತಿ ವರ್ಷದಂತೆ ಶಿವಕುಮಾರ ಸ್ವಾಮೀಜಿಯವರ ಪುಣ್ಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ರ ತಮ್ಮೆಲ್ಲರೂ ಕೃತಜ್ಞತೆಗಳನ್ನು ಸಲ್ಲಿಸಿ, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಹಿಂದೂ ಮಹೋತ್ಸವ ಕಾರ್ಯಕ್ರಮ ಇದೆ. ಫೋನ್ಗಳು ಬರುತ್ತೆ. ಎಲ್ಲೆಲ್ಲಿ ಕಾರ್ಯಕ್ರಮ? ಇಪ್ಪತ್ನಾಲ್ಕನೇ ತಾರೀಕು ಕಾಮಾಕ್ಷಿಪಾಳ್ಯ ಕೆರೆಯಂಗದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ. ಇಪ್ಪತ್ತೈದು ಗಣೇಶ ಘಾಟ್ನ
S D inter school S D inter school
international ಎದುರು ಎದುರುಗಡೆ ಚಾಮರಾಜ ಮಾಸ್ಟರ್ ಸರ್ಕಲ್ ಇದೆಯಲ್ಲ, ಆ ಸರ್ಕಲ್ ನಲ್ಲಿ ಕಾಮಾಕ್ಷಿಪಾಳ್ಯದಲ್ಲಿ ಸಂಜೆ ಐದು ಗಂಟೆಗೆ, ಇಪ್ಪತ್ತ ನಾಲ್ಕು ಐದು ಗಂಟೆಗೆ, ಬೆಳಿಗ್ಗೆ ಇಪ್ಪತ್ತೈದು ಬೆಳಿಗ್ಗೆ ಹತ್ತು ಗಂಟೆಗೆ ಭಾನುವಾರ
ಬೆಳಗ್ಗೆ ಹತ್ತು ಗಂಟೆಗೆ.
S international school circle ನಲ್ಲಿ. ಇಪ್ಪತ್ತ ಆರು ರಾಜೀವ್ ಗಾಂಧಿ ಆಟದ ಮೈದಾನದಲ್ಲಿ ಇದೆ, ಸಂಜೆ ಐದು ಗಂಟೆಗೆ. ಅವತ್ತು ತಿರ್ಗಾ ಅನೌನ್ಸ್ ಮಾಡ್ತೀವಿ. ಮೂವತ್ತೊಂದನೇ ತಾರೀಕು ಮೂರು ಕಡೆ ಕಾರ್ಯಕ್ರಮ ಇದೆ. ಇಪ್ಪತ್ತಾರನೇ ತಾರೀಕು ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮದಲ್ಲಿ ಅನೌನ್ಸ್ ಮಾಡ್ತೀವಿ. ಎಲ್ಲೆಲ್ಲಿ ಕಾರ್ಯಕ್ರಮ ಇದೆ ಅಲ್ಲೇ ಎಲ್ಲ ನಮ್ಮ ಮುಖಂಡರುಗಳು ಯಾರೂ ಮಿಸ್ ಆಗದಂಗೆ ಬರಬೇಕು. ಫೋನು ಬರುತ್ತೆ, ಅಧ್ಯಕ್ಷರ ಕಚೇರಿಯಿಂದ ಫೋನು ಬರುತ್ತೆ. ಎಲ್ಲೆಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತಕ್ಕಂಥದ್ದನ್ನ ವಿನಂತಿಯನ್ನ ಮಾಡ್ತೇನೆ. ಇಪ್ಪತ್ನಾಲ್ಕನೇ ತಾರೀಕು ತಿಪ್ಪೇಸ್ವಾಮಿ ಸರ್ ಅವರೇ ಬರ್ತಾರೆ, ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬರು ಐದು ಗಂಟೆಗೆ ಕಾಮಾಕ್ಷಿ ಪಾಳ್ಯ ಕೆರೆ ಅಂಗಳಕ್ಕೆ ಎಲ್ಲರೂ ಬರ್ಬೇಕು, ಎಲ್ಲರೂ ಬರಬೇಕು. ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಇದೆ, ಎಲ್ಲರೂ ಉಪಹಾರ ತಗೊಂಡು ಬನ್ನಿ.